ಸನ್ಮಾನ ಸಂಸದ ಆಗಿರ್ತಕ್ಕಂಥ ನಮ್ಮನ್ನೆಲ್ಲರ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲೇಶ್ ಬಾಬು ಈಗ ಈಗ ಗೊತ್ತಿದ್ದು ನಿಮ್ ಶ್ರೀನಿವಾಸ ಅಂತ ಓಕೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾರ್ಯಪುರ ಹಾಗೂ ಶ್ರೀಗಳೇಶ್ ಸುಂದರ್ ಅವರೇ ವೇದಿಕೆ ಮೇಲೆ ಆಶ್ರಯದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಅನ್ಸುತ್ತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ನಾನು ಈ ಸಮಯದಲ್ಲಿ ಸಾರಿ ಕೇಳ್ತೀನಿ ನಾಲ್ಕು ಗಂಟೆ ಬರ್ಬೇಕಾಗಿತ್ತು ಬಿಸಿಲು ಜಾಸ್ತಿ ಆಗಿದ್ರೆ ಬಿಸಿಲು ಕಮ್ಮಿ ಆಗಲಿ ಅಂತ ನಾವೇ ಸ್ವಲ್ಪ ಲೇಟ್ ಆಗಿ ಬಂದಿದ್ರು ವರ್ಷ ಇವತ್ತು ಗೊತ್ತಾಯ್ತು ಲೇಟ್ ಆದ್ರೆ ಎಲ್ಲ ಕರೆಗೆ ಹೋಗ್ತಾರೆ ಅಂತ ಆದ್ರೂ ಲೇಟ್ ಆದ್ರೂ ಇಷ್ಟು ಅಭಿಮಾನಿನೆಲ್ಲ ಕಾತಿದಿರಿ ನಿಮ್ಗೊಂದು ಇವತ್ತೇನು ಮತ ಯಾಚನೆ ಮಾಡ್ಲಿಕ್ಕೆ ಮತ ಭಿಕ್ಷೆ ಬೇಡಲಿಕ್ಕೆ ನಿಮ್ಮೂರಿಗೆ ಊರಿಗೆ ನಾವು ಬಂದಿದೀವಿ ಇವತ್ತು ನನಗೆ ಬೈಕ್ ಕ್ಷೇತ್ರ ಅಂತಂದ್ರೆ ಯಥೇಚ್ಛವಾಗಿ ಓಟ್ ಬರ್ತಕ್ಕಂಥ ಕ್ಷೇತ್ರ ಸುಮಾರು ಇನ್ನೂರ ಎಪ್ಪತ್ತೆರಡು ಬೂತ್ಗಳಲ್ಲಿ ಇನ್ನೂರ ನಲವತ್ ಮೂರು ಬೂತ್ ನನಗೆ ಲೀಡ್ ಕೊಟ್ಟಿದ್ರಿ ಹದಿನೇಳು ರೋಡ್ಗಳಲ್ಲಿ ಹದಿನೇಳು ಹದಿನೇಳು ನನಗೆ ಲೀಡ್ ಕೊಟ್ಟಿದ್ರಿ ಇವತ್ತು ಸುಮಾರು ಮೂವತ್ ಸಾವಿರಕ್ಕಿಂತ ಹೆಚ್ಚು ನಾನನ್ನ ಏನು ಗೆಲ್ಸ್ಕೊಂಡಿದ್ದೇನೆ ಒಂದೇ ನನ್ನ ಮಾತು ಕೇಳೋದು ಇವತ್ತು ಏನಾದ್ರೂ ಮಲ್ಲೇಶ್ ಬಾಬಗೆ ಈ ಮುಳುಭಾಗರ ತಾಲೂಕಲ್ಲಿ ಯಥೇಚ್ಛವಾಗಿ ಓಟ್ ಕೊಡದೆ ಇದ್ರೆ ನಾಳೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು ಈ ಮುಳುಭಾಗರ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು ಮುಳಬಾಗಲಲ್ಲಿ ಏನ ನಡೀತೆ ಅಂತ ನಿಮ್ಗೆ ಗೊತ್ತು ಇವತ್ತು ನಾನೇನೋ ಹೇಳ್ಬೇಕಾಗಿಲ್ಲ ಯಾವ ಯಾವ ವ್ಯಕ್ತಿಗಳಿಂದ ಏನೇನಾಗಿದೆ ಅಂತ ನಿಮ್ಗೆ ಗೊತ್ತಿದೆ ಹದ್ನೈದು ವರ್ಷಗಳಂತ ಬಂದಿರತಕ್ಕಂತ ಅಧಿಕಾರವನ್ನ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಸುಸೂತ್ರವಾಗಿ ಅಧಿಕಾರವನ್ನ ನಾವು ಜನಕ್ಕೆ ಕೊಟ್ಟರೆ ಏನು ನಿರೀಕ್ಷೆ ಅಧಿಕಾರವನ್ನು ಕೊಟ್ಟಿದ್ದಾರೆ ನಾವು ಅದಕ್ಕೆ ವಾಪಸ್ ಪಡ್ಲೇಬೇಕಾಗುತ್ತೆ ಅದೇ ಕೋಲಾರ ಜಿಲ್ಲೆ ಮಹಾನ್ ಭಾವ ಎಲ್ಲ ನಾಯಕರು ಮಾತಾಡ್ತಾ ಇದ್ದಾರೆ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ಪೆರ್ಟ್ಲಾಡ್ತಾ ಉಳವ್ರು ವಾಲ್ಕಿ ವಾಲ್ಕಿ ಹೈತಾ ಉಳ್ಳೇದು ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ನಿಮ್ದು ಹೈಡ್ರಾಮಾ ಹೇಗೆ ಅಂತ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಕಚೇರಿ ಹೊಡೆದಾಡಿದ್ದೇನೆ ನಾನು ಒಂದು ಮಾತು ಹೇಳ್ತೀನಿ ನಾವು ಹೊಡೆದಾಡ್ತೀವೋ ಬಡ್ದಾಡ್ತೀವೋ ಓಟ್ ಹಾಕೊಂತೀವೋ ನಾವು ಇನ್ನೊಂದ್ ಕಾಡ್ಕೊಂತೀವೋ ನಿಮ್ಮ ಓಟ್ಗಳನ್ನ ಭದ್ರ ಏನಾಗಿದೆ ಇವತ್ತೇನಾಗಿದೆ ಎಲ್ಲ ಕ್ಯಾಂಡಿಡೇಟ್ ನ ತರ್ಸ್ಕೊಂಡು ಓಟ್ ಕೇಳ್ತಾ ಇದ್ದೀರಿ ನಾನು ಸುಮಾರು ಸರಿ ಕೇಳಿದ್ದೆ ಕಾಂಗ್ರೆಸ್ ಪಕ್ಷದವ್ರನ್ನ ನಮ್ಮ ಭಾರತದ ಕ್ಯಾಪ್ಟನ್ ನಮ್ಮ ಭಾರತ ನೌಕರ ನಮ್ಮ ಭಾರತ ನೇಕಾರ ನಮ್ಮ ಭಾರತದ ಮತ್ತೊಬ್ಬ ಅಭಿವೃದ್ಧಿ ಅಧಿಕಾರ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ನಿಮ್ಮ ಪ್ರಧಾನಿ ಯಾರು ನಿಮ್ಮ ಪ್ರಧಾನಿ ಯಾರು ಒಂದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಅನೌನ್ಸ್ ಮಾಡಿ ನೋಡೋಣ ಇವತ್ತು ಗ್ಯಾರಂಟಿಗಳು ಗ್ಯಾರಂಟಿಗಳು ಗ್ಯಾರಂಟಿ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಮೊದಲು ಪೀಸ್ ಬೆಂಡ್ಲಾಮಿ ಪೆಂಡ್ಲಾಶಿ ಅತ್ಕಿ ಇವತ್ತು ಕೊರೋನಾ ಸ್ವಲ್ಪ ಏನಾದ್ರೂ ನರೇಂದ್ರ ಮೋದಿ ತಲೆಗೆ ಅಕ್ಕಿ ಕೊಟ್ಟಿದ್ರೆ ಆ ಪರಿಸ್ಥಿತಿ ನಮ್ದೇನಾಗ್ತಾಯಿದೆ ಇವತ್ತು ನಾನು ದೈವ ಹೇಳ್ತಾ ಇದೀನಿ ಇನ್ನೂರ ಮೂವತ್ತೆಂಟು ಕೋಟಿ ಇನ್ನೂರ ಮೂವತ್ತೆಂಟು ಕೋಟಿ ಪ್ರಧಾನಿ ಜೆ ಜಿ ಎಂ ಸ್ಕೀಮ್ ಅದ ನಮ್ ರೂಪ ಇನ್ನೂರ ಮೂವತ್ತೆಂಟು ಕೋಟಿ ಮನೆ ಮನೆಗೂ ಒಂದು ಟ್ಯಾಪು ನಮ್ಮ ಹೆಣ್ಮಕ್ಳು ಕಷ್ಟ ಬಿಡಬಾರ್ದು ಗ್ಯಾಸ್ ಇವತ್ತು ಸಾಕಷ್ಟು ಅಭಿವೃದ್ಧಿ ಎಂಬತ್ ಪರ್ಸೆಂಟ್ ಅಭಿವೃದ್ಧಿ ಆಗ್ತಾ ಇರೋದು ಉದಾಹರಣೆ ಬಹುದು ಇವರದು ಪರ್ಸೆಂಟ್ ಅಭಿವೃದ್ಧಿ ಆಗ್ತಾ ಇರೋದು ಅದು ಎಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಯಾವ ಪೇಪರ್ ತೆಗೀರಿ ಪ್ರಜಾವಾಣಿ ತೆಗೀರಿ ವಿಜಯವಾಣಿ ತೆಗೀರಿ ಇದೇ ಫಸ್ಟ್ ಅಡ್ವರ್ಟೈಸ್ಮೆಂಟ್ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ನನ್ನ ಯೋಗ್ಯತೆಗೆ ನಾನು ಶಾಸಕನಾಗಿದ್ದೀನಿ ಇಲ್ಲಿ ಟಾಸ್ಕ್ ಫೋರ್ಸ್ ಇವತ್ತು ಕುಡಿಲಿಕ್ಕೆ ನೀರು ಕೊಡೋ ಯೋಗ್ಯ ಇಲ್ಲ ನಮಗೆ ಈ ಸರ್ಕಾರಕ್ಕೆ ಸಾಕಷ್ಟು ಊರ್ಲಾದ ನೀರು ಬತ್ತೋಗಿದಾವೆ ಪ್ರತಿ ಊರಿಂದ ಫೋನ್ ಅಣ್ಣ ನೀರಿಲ್ಲ ಅಣ್ಣ ನೀರಿಲ್ಲ ಅಣ್ಣ ನೀರಲ್ಲಿಲ್ಲ ಬಿ ಸಿ ಅವರು ಪರ ನಮ್ಮನ್ನು ಪಡ್ಡಿಲ್ಲ ಇವತ್ತು ಕುಡಿಯಕ್ಕೆ ನೀರು ಕೊಡಕ್ಕೆ ಯಾವತ್ತಿನ ಸರ್ಕಾರ ಇದು ಇವತ್ತು ಮಾತಾಡ್ತಾರೆ ಮಾತುಗಳು ಬರೀ ವೋಟ್ ಬ್ಯಾಂಕ್ ಹತ್ರ ಹೋಟ್ ಬ್ಯಾಂಕು ಹೋಟ್ ಬ್ಯಾಂಕ್ ಹೋಟ್ ಬ್ಯಾಂಕ್ ಇವತ್ತು ಮುಸ್ಲಿಮ್ ಸ್ಪಾಂದವರಿಗೆ ನಿಮ್ಮ ಅಣ್ಣ ತಮ್ಮದ ಒಂದು ಮಾತಾಡ್ತೀನಿ ಓಪನ್ ಗೂಗಲ್ ಗೂಗಲ್ ಓಪನ್ ಮಾಡಿ ಆದಿತ್ಯನೇ ಸರ್ಕಾರದಲ್ಲಿ ಆದಿ ಯು ಪಿ ಯು ಪಿ ಆದಿತ್ಯ ಅವರ ಸರ್ಕಾರ ಸರ್ಕಾರದಲ್ಲಿ ಗೂಗಲ್ ಓಪನ್ ಮಾಡಿ ಎಷ್ಟು ಜನ ಮುಸ್ಲಿಂ ಬಾಂಧವರು ಎಂ ಎಲ್ ಎ ಆಗಿದ್ದಾರೆ ನಲವತ್ತೈದು ಜನ ಎಂ ಎಲ್ ಎ ಆಗಿದ್ದಾರೆ ಇವತ್ತು ಮುಸ್ಲಿಂ ಬಾಂಧವರು ಗೊತ್ತಾಯ್ತು ನರೇಂದ್ರ ಮೋದಿಯಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸಾಕಷ್ಟು ಜನ ಯುವಕ ಎಚ್ಚೆತ್ಕೊಂಡಿದ್ದಾರೆ ನಮ್ಮ ದೇಶಕ್ಕೆ ನಾವು ದೇಶ ಕಾಪಾಡಬೇಕು ನರೇಂದ್ರ ಮೋದಿ ಬೇಕು ಸೊ ಅಂತ ಜೊತೆ ನಾವು ಇರಬೇಕು ಅನ್ನೋದಕ್ಕೆ ಇಡೀ ಯು ಪಿ ಇತರ ಪ್ರದೇಶ ಎಲ್ಲ ಎಂ ಎಲ್ ಎಗಳು ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಇದಾರೆ ಆದ್ರೆ ಈ ಕರ್ನಾಟಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರನ್ನ ಓಟ್ ಹಾಕಿ ಪರಿವರ್ತನೆ ಮಾಡ್ತಾವ್ರೆ ಅಯ್ಯೋ ಬಿಜೆಪಿ ಓಟ್ ಹಾಕ್ಬೇಡಿ ಅಯ್ಯೋ ಜೆಡಿಎಸ್ ಓಟ್ ಹಾಕ್ಬೇಡಿ ನಿಮ್ಮನ್ನ ಭದ್ರಕೋಟೆ ಮಾಡ್ಕೊಂತ ಇದ್ದಾರೆ ನಿಮ್ಮನ್ನ ಅಮಾಂಕರಣ ಮಾಡ್ಕೊತಾ ಇದ್ದಾರೆ ಇನ್ನಾದ್ರೂ ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಗೋಸ್ಕರ ನರೇಂದ್ರ ಮೋದಿ ಅವರ ಮತ್ತೊಮ್ಮೆ ನಾವು ಪ್ರಧಾನಿಯನ್ನ ಮಾಡ್ಬೇಕು ಆ ಪ್ರಧಾನಿ ಹಾಕ್ಬೇಕಾದ್ರೆ ನಮ್ಮ ಎನ್ ಡಿ ಎ ಕ್ಯಾಂಡಿಡೇಟ್ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ದಯವಿಟ್ಟು ಇಲ್ಲಿ ಓಟ್ ಹಾಕಿ ಗೆಲ್ಸ್ಬೇಕು ಅಂತ ಹೇಳ್ತಾ ಯಾವುದೇ ಭೂಟಾಟ ಮಾದರಿ ತಲೆ ಕೊಡ್ತಕ್ಕಂಥ ವಿಷಯ ಬೇಡ ವಿಧಾನಸೌಧ ಬಂದ್ರೆ ನಾವು ಇಲ್ಲಿ ನೋಡ್ಕೋಣ ದೇಶಾಂತ ಬಂದ್ರೆ ಮೋದಿ ನೋಡ್ಕೋಣ ಅಂತ ಹೇಳ್ತಾ ಇವತ್ತು ಮುಳುಬರ್ಗ ತಾಲೂಕನ್ನ ನಾನು ಪ್ರಾಮಿಸ್ ಮಾಡ್ತೀನಿ ಮಲ್ಲೇಶ್ ಬಾಬು ಅವ್ರಿಗೆ ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ನನಗಿಂತ ಬಂದಿದ್ದಕ್ಕೆ ಇಪ್ಪತ್ತೈದು ಸಲ ಓಟ್ ನಿಮಗೆ ಲೀಡ್ ಕೊಡಿಸ್ತೀವಿ ಇಟ್ ಮೈ ಪ್ರಾಮಿಸ್ ನಾವೆಲ್ಲ ಮಾತು ಮಾತುಕೊಡ್ತೀವಿ ನಿಮಗೆ ಇವತ್ತು ಇಪ್ಪತ್ತಾರನೇ ತಾರೀಕು ತನಕ ನಾವೆಲ್ಲ ಪಣ ಕೊಟ್ಟಿದ್ವಿ ನಿಮ್ಮನ್ನ ಕಳಿಸ ಕಳಿಸ್ತೀವಿ ಕಾಯಾ ವಾಚಾ ಮನಸ್ಸಿಂದ ಕೆಲಸ ಮಾಡ್ತೀವಿ ಎಷ್ಟೋ ಜನ ಅನ್ಕೊಂಡಿದ್ದಾರೆ ಏನ್ ಅನ್ಕೊಂಡಿದ್ದಾರೆ ಎಂ ಎಲ್ ಎ ಸಮೃದ್ಧಿ ಮಂಜುಪ್ಪ ಆಪೋಸಿಟ್ ಕೇಳ ಆದಿತ್ಯ ನಾರಾಯಣ ಆದಿನಾರಾಯಣ ವೈನ್ ಗೋವಿ ಇವ್ರಿಗೆ ಓಟ್ ದೇಶ ಎಲ್ಲಿದ್ದು ಇವತ್ತು ನಾನು ಸತ್ತ ಹೇಳ್ತೀನಿ ಗೋವಿ ಜನಾಂಗದ ಬಗ್ಗೆ ನಿಮ್ ಅಪಮಾನ ಇದೆ ನಿಮ್ಮೇಲೆ ಒಂದು ಪ್ರೀತಿ ಇದೆ ಯಾವ ಹಳ್ಳಿಯಲ್ಲೂ ಬೋವಿ ನಾನು ಕಡಿಮೆ ಮಾಡಿಲ್ಲ ಅವತ್ತು ನಿಮ್ಗೆ ಗೊತ್ತಾಯ್ತು ಎತ್ತಿತ್ತು ಬೆಲೆ ಕೊಡ್ತೀನಿ ಪಕ್ಷಿ ಕಲ್ಲ ಅಂತ ಗೊತ್ತಾಯ್ತು ಇವತ್ತು ನನ್ನ ರೈಟ್ ಸಮುದಾಯಕ್ಕೆ ಹೇಳ್ತೀನಿ ಇವತ್ತು ಋಣ ಟೈಮ್ ಬಂದಿದೆ ಇವತ್ತು ನಮ್ಗೆ ಗುಲೋಗಲ್ಲ ಗೊತ್ತಿದೆ ಏನ್ ಹೋದಾಗಿದ್ದಾರೆ ಅವರ ಕುಲಸ ಒಂದು ವ್ಯಕ್ತಿನ ಗೆಲ್ಸ್ಕೊಡ್ತಕ್ಕಂಥ ಏನ್ ನಮ್ಮೂರ್ ಕಡೆ ಏನೇ ಇರ್ತೀನಿ ಮುಯ್ ಮುಯಿ ಇಲ್ಲ ಅಂದ್ಬಿಟ್ಟು ಅವ್ರು ಋಣ ತೀರ್ಸ್ತಕ್ಕಂಥ ಟೈಮ್ ಬಂದಿದೆ ನಾವೆಲ್ಲ ಎಲ್ಲಾ ಹೊಲಸ ಸಮುದಾಯ ಇವತ್ತಿನ ಎನ್ ಡಿ ಎ ಕ್ಯಾಂಡಿಡೇಟ್ ಕೆಲಸ ಮುಖಾಂತರವಾಗಿ ನಮ್ಮ ಮುನ್ಸಾಮಾನ ಯಾವ ರೀತಿ ಗೆಲ್ಸಿದ್ರು ಅದೇ ರೀತಿಯ ನಮ್ಮ ಮಲ್ಲೇಶ್ ಕೆಲಸ ಮುಖಾಂತರವಾಗಿ ನಾವು ಕೂಡ ಸ್ವಾಭಿಮಾನ ತೋರಿಸ್ತಕ್ಕಂಥ ದಿನ ಬಂದಿದೆ ಇವತ್ತು ಇಷ್ಟೊತ್ತಾದ್ರೂ ಕೂಡ ನೀವೆಲ್ಲ ಇದ್ದು ಈ ಭಾಗದಲ್ಲಿ ಯಶಸ್ವಿ ಮಾಡಿಕೊಡ್ಲಿಕ್ಕೆ ಎಲ್ಲಾ ನಾಯಕರಿಗೂ ಒಂದ್ಸುತ್ತ ಎಲ್ಲ ನನ್ನ ಬಿಜೆಪಿ ನಾಯಕರಿಗೂ ಇದೇ ರೀತಿಯ ಮುಂದೆ ಸಾಗಣ ಸರ್ ದಯವಿಟ್ಟು ತಪ್ಪು ತೊಳ್ಕೊಬೇಡಿ ಇದೇ ರೀತಿನ ಮುಂದೆ ಸಾಗಣ ದೇಶಕ್ಕಾಗಿ ಎಲ್ಲ ನಮ್ಮ ತಾಲೂಕು ಕೂಡ ಇದೇ ರೀತಿ ಮುಂದೆ ಸಾಗಣ ಅಂತ ಹೇಳ್ತಾ ಅವಕಾಶ ಮಾಡಿಕೊಂಡಿದ್ದೀವಿ ಎಲ್ರಿಗೂ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ನೋಡಿ